ಪ್ರಜಾಪ್ರಭುತ್ವದ ದೇವಾಲಯ ವಿಧಾನಸೌಧದಲ್ಲಿ pakistan zindabad ಅಂತೇಳಿ ಕೂಗ್ತಾರೆ, ಘೋಷಣೆ ಕೂಗ್ತಾರೆ. ಅವರನ್ನ ಒದ್ದು ಒಳಗೆ ಹಾಕೋದಕ್ಕೆ ಇನ್ನೂ ಕೂಡ ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸ್ತದೆ ಅಂತ ಹೇಳಿದ್ರೆ, ಇವತ್ತು ಏನು ಇವತ್ತು ರಾಜ್ಯದ ಜನ ಇವತ್ತು ಕುಂತಲ್ಲಿ ನಿಂತಲ್ಲಿ ಇದ್ರ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ. ಇದೇ ಪಾಕಿಸ್ತಾನದಲ್ಲಿ ಯಾವನಾದ್ರೂ ಇದೇ ಪಾಕಿಸ್ತಾನದಲ್ಲಿ ಯಾರಾದ್ರೂ ಹಿಂದೂಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರೆ ಕೈಕಾಲು ಮುರಿಯೋದಲ್ಲ, ಅಲ್ಲೇ ಶೂಟ್ ಮಾಡಿ ಹಾಕ್ತಾಯಿದ್ರು. ಆದರೆ ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು, ಇಂಥ ದೇಶದ್ರೋಹಿಗಳನ್ನು ಯಾರು pakistan zindabad ಅಂತಕ್ಕಂಥ ಘೋಷಣೆ ಕೂಗ್ತಕ್ಕಂಥ ಧೈರ್ಯ ಮಾಡಿದ್ದಾರೆ, ಅವ್ರನ್ನ ಒದ್ದು ಒಳಗೆ ಹಾಕ್ರಿ ಅಂತೇಳಿ ಬಿ ಜೆ ಪಿಯವರು ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು. ಆದರೆ ಅದ್ರ ಬಗ್ಗೆನೂ ಕೂಡ ರಾಜ್ಯ ಸರ್ಕಾರ ಮೀನಾಮೇಷ ಎಲ್ಲಿ ಅಲ್ಪಸಂಖ್ಯಾತರ ಮನಸ್ಸಿಗೆ ನೋವಾಗ್ತದೆ. ಆದರೆ ಈ ವಿಚಾರ ಹುಡುಗಾಟಿಕೆ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರ ಈ ಥರ ದೇಶದ್ರೋಹಿಗಳ ಬಗ್ಗೆನೂ ಕೂಡ ಈ ರೀತಿ ಸಾಫ್ಟ್ ಕಾರ್ನರ್ ತೋರಿಸೋರು ಇವತ್ತು ಏನು ರಾಜ್ಯ ಜನ ಏನು ಅಂದ್ಕೊಳ್ತಾರೆ ಇವತ್ತು ಅಂದರೆ, ಇವತ್ತು ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ, ಇವತ್ತು ಎಲ್ಲರನ್ನೂ ಕೂಡ ಪಾಪ ಅವರು ಏನೋ ಏನು ಪಾಪನೇ ಮಾಡಿಲ್ಲ, ಏನು ಹೇಳಿಕೆಗಳನ್ನ ಕೊಟ್ಟಿಲ್ಲ ಅಂತೇಳಿ ಅವರ ಪರವಾಗಿ ನಿಲ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಸರ್ಕಾರದ ನಡವಳಿಕೆಗಳು ಏನಿದೆ ಇತ್ತೀಚ ಇತ್ತೀಚಿನ ದಿನಗಳಲ್ಲಿ, ಕಾಂಗ್ರೆಸ್ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದು ಒಂಬತ್ತು ತಿಂಗಳಾಗಿದೆ. ಇವರು ಅಲ್ಪಸಂಖ್ಯಾತರ ತುಷ್ಟೀಕರಣದ ರಾಜಕಾರಣ ಮಾಡ್ತಾ ಇದ್ದಾರೆ. ಇದರ ಪರಿಣಾಮನೇ ಇವತ್ತು ವಿಧಾನಸೌಧದಲ್ಲಿ ಇವತ್ತು ಘೋಷಣೆಗಳು ಕೂಗಿರ್ತಕ್ಕಂಥದ್ದು. ಈಗಲೂ ಕಾಲ ಮಿಂಚಿಲ್ಲ. ಇವತ್ತು ಎಫ್ ಎಸ್ ಎಲ್ ರಿಪೋರ್ಟು ಮತ್ತೊಂದು ಅಂತೇಳಿ ಕಾಯ್ದೆನೆ ತತ್ಕ್ಷಣ ತಪ್ಪಿತಸ್ಥರ ತಪ್ಪಿತಸ್ಥರನ್ನ ದೇಶದ್ರೋಹಿಗಳನ್ನು ಇವತ್ತು ಒದ್ದು ಒಳಗಾಕಿ ಅಂತೇಳಿ ಈಗಲೂ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅದನ್ನೇ ಮಾನ್ಯ ರಾಜ್ಯಪಾಲರಿಗೆ ನಾವು ಇವತ್ತು ಒತ್ತಾಯವನ್ನು ಮಾಡಿರ್ತಕ್ಕ ಮನವಿಯನ್ನು ಕೊಟ್ಟಿರ್ತಕ್ಕಂಥದ್ದು.
ಸರ್, ಕುಮಾರ್ ಬಂಗಾರಪ್ಪನವರು ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂಥ ಮಾತುಗಳು ಕೇಳ್ಬರ್ತಾರೆ.
ಬೇರೆ ಪ್ರಶ್ನೆ ಕೇಳೋಣ.
ಸರ್, ಅರುಣ್ ಪುತ್ತಿಲ್ ಅವರು ಸರ್. ಸರ್, ಅರುಣ್ ಪುತ್ತಿಲ್ ಅವರು ಸರ್
ನೋಡ್ರಿ, ವಿಳಂಬದ ಪ್ರಶ್ನೆಗಿಂತ ಹೆಚ್ಚಾಗಿ ನೋಡಿ, ರಾಜಕಾರಣ ಮಾಡಲಿ, ಕಾಂಗ್ರೆಸ್ ಪಕ್ಷವರು ಮಾಡಲಿ, ನಾವು ಮಾಡ್ತೇವೆ. ಆದರೆ ಈ ರೀತಿ ದೇಶದ್ರೋಹಿಗಳ ಈ ರೀತಿ ನಡವಳಿಕೆ ಏನಿದೆ ಇದನ್ನು ನಮಗಿಂತ ಮೊದಲು ಕಾಂಗ್ರೆಸ್ ಪಕ್ಷದವ್ರು ಖಂಡಿಸ್ಬೇಕಾಯಿತು. ನಿಮ್ಮ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದೆ. ನಿಮ್ಮ ಒಬ್ಬ ರಾಜ್ಯಸಭಾ ಎಂ ಪಿ ಗೆದ್ದಂಥ ಸಂದರ್ಭದಲ್ಲಿ ಅವರು ಹಿಂಬಾಲಕರೇನಿದ್ದಾರೆ, ಇವತ್ತು pakistan zindabad ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಅವರ ಮಾನಸಿಕ ಸ್ಥಿತಿ ಏನಿದೆ, ರಾಜ್ಯಸಭಾ ಸದಸ್ಯರ ಮಾನಸಿಕ ಸ್ಥಿತಿ ಏನು, ಅವರ ಹಿಂಬಾಲಕರ ಮಾನಸಿಕ ಸ್ಥಿತಿ ಏನು, ಯಾವ ದಿಕ್ಕಿನಲ್ಲಿ ಇವತ್ತು ರಾಜ್ಯವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇಂಥ ಪುಂಡಾಟರಿಗೆ, ದೇಶದ್ರೋಹಿಗಳಿಗೆ ರಕ್ಷಣೆಯನ್ನು ಕೊಡೋದ್ರ ಮೂಲಕ ಯಾವ ಸಂದೇಶವನ್ನು ರಾಜ್ಯಕ್ಕೆ ದೇಶಕ್ಕೆ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವರು? ಈ ಥರ ಉದ್ದಟತನದಿಂದನೇ ಇವತ್ತು ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಇವತ್ತು ದಿವಾಳಿ ಆಗಿರ್ತಕ್ಕಂಥದ್ದು. ಇನ್ನೂ ಕೂಡ ಬುದ್ಧಿ ಬಂದಿಲ್ಲ ಅಂತ ಹೇಳಿದ್ರೆ ಇಂಥ ವಿಚಾರದಲ್ಲೂ ಕೂಡ ಅವರು ಒಳಗಾಗ್ತಕ್ಕಂಥ ನಿಟ್ಟಿನಲ್ಲೂ ಕೂಡ ದೇಶದ್ರೋಹಿಗಳನ್ನ ಒಳಗಾಕಬೇಕು ಅಂತ ನಾವು ಒತ್ತಾಯ ಮಾಡಿದ್ರೆ ಅದ್ರ ಬಗ್ಗೆನೂ ಮೀನಾಮೇಷ ಮಾಡ್ತಾರೆ ಅಂತ ಹೇಳಿದ್ರೆ ಇವರು ಅಲ್ಪಸಂಖ್ಯಾತರಿಂದನೇ ಅಧಿಕಾರಕ್ಕೆ ಬಂದಿದ್ದೇವೆ ಅನ್ನೋ ಭಾವನೆಯಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇದ್ದಾರೆ ಅಂತ ಕಾಣ್ತದೆ. ಈಗಲೂ ನಾನು ಒತ್ತಾಯ ಮಾಡ್ತೇನೆ ರಾಜ್ಯ ಸರ್ಕಾರಕ್ಕೆ, ತತ್ಕ್ಷಣ ತಪ್ಪಿತಸ್ಥರನ್ನ ಎಫ್ ಎಸ್ ಎಲ್ ರಿಪೋರ್ಟು ಮತ್ತೊಂದು ಅಂತೇಳಿ ಸಬೂಬನ್ನು ಕೊಡ್ದೇನೆ ಇವತ್ತು ದೇಶದ್ರೋಹಿಗಳನ್ನು ಒಳಗೆ ಹಾಕಬೇಕು ಅಂತೇಳಿ ನಾನು ತಮ್ಮ ಮೂಲಕ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.